ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದ್ಬಿಟ್ಟು ನಮ್ಮ ಯಜಮಾನರದ್ದು ಹುಟ್ಟಿದ ಹಬ್ಬ. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ರಂಗೋಲಿ ಹಾಕ್ಬಿಟ್ಟು ಎಲ್ಲ ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಮನ್ ಮಕ್ಕಳು ಇನ್ನೂ ಮನೇಲಿ ಮಲ್ಕೊಂಡಿದ್ರು, ರಜೆ ಅಲ್ವಾ.
ನೀನು ಕೊಡ್ಬೇಕಾಯ್ತು, ನಾನಲ್ಲ.
ನೀನು ಕೊಡು.
ನಾಚಿಕೆ ನಾನು
ನಮ್ಮ ದೊಡ್ಡ ಮಗ ಹರ್ಷಿಲ್ಗೆ ತುಂಬಾ ನಾಚಿಕೆ, ಅಪ್ಪನ ಹತ್ರನೂ ಕೂಡ.
ಅಯ್ಯ ಅಯ್ಯ, ನಾನೇ ಹಿಡ್ದ ಇದು ಮಾಡ್ಕೋಬೇಕು.
<laughs>
ಅಯ್ಯ, ಓ ಇಲ್ಲಿ ಇಲ್ಲಿ ಇಲ್ಲಿ.
ಫೋನ್ ಇಸ್ಕೊ.
ಬೆಳಗ್ಗೆನೇ ಡ್ಯೂಟಿ ಇರೋದ್ರಿಂದ ಅವರು ಡ್ಯೂಟಿಗೆ ಹೊರಟರು. ಅದಾದಮೇಲೆ ಅವ್ರಿಗೆ ಗೊತ್ತಿಲ್ದಂಗೆ ಸರ್ಪ್ರೈಸ್ ಆಗಿ ಕೇಕ್ ಕಟ್ ಮಾಡ್ಸೋಣ ಅಂತ ನಾವು ಮಕ್ಕಳು ಹೋಗ್ಬಿಟ್ಟು ಕೇಕ್ನ ತೊಗೊಬಂದ್ವಿ. ಆದರೆ ಅವ್ರಿಗೆ ಗೊತ್ತೇ ಇರಲಿಲ್ಲ. ತಂದುಬಿಟ್ಟು ಸುಮ್ಮನೆ ಫ್ರಿಜ್ನಲ್ಲಿ ಇಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ತೊಗೊಬಂದ್ವಿ. ಅವ್ರಿಗೆ ಗೊತ್ತೇ ಆಗಲಿಲ್ಲ. ಆದರೂ ಕೂಡ ಸರ್ಪ್ರೈಸ್ ಕೊಡೋಣ ಅಂತ ಹೋದರೆ ಅವ್ರಿಗೆ ಸರ್ಪ್ರೈಸ್ ಕೂಡ ನೋಡಿ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಯಾವ್ದು ಹಾಫ್ ಕೆ ಜಿನ ಒಂದು ಕೆ ಜಿನ? ಹ್ಞೂ,
ಹಾಫ್ ಕೆ ಜಿ ಸಾಕು, ನಾವೇ ಅಲ್ವ ಇರೋದು.
ಪೈನಾಪಲ್
ಸ್ಟ್ರಾಬೆರಿ ತೊಗೋಣ
ಎಲ್ಲಿದೆ? ಯಾವ್ದು ಇದಾ? ಯಾವ್ದು ಇದಾ?
ಇಲ್ಲ ಪೈನಾಪಲ್ ತೊಗೋಣ.
ಹ್ಞೂ, ಬೇಡ.
ಏನಂತ ಹೇಳ್ಬೇಕು ಅಂತ ಹೇಳು.
ಒಂದು ನಿಮಿಷ, ಏನಂತ ಟರ್ನ್ ಮಾಡಿ ಕಣ. ಹ್ಯಾಪಿ birthday ಅಪ್ಪ. ಏನೇ ಇವಾಗ ಫ್ರಿಜ್ ಒಳಗೆ ಇಟ್ಬಿಡು, ಬರ್ತಂಗೆ ಸರ್ಪ್ರೈಸ್ ಕೊಡೋಣ.
ಹಾಗೆಯೇ ಬರ್ತಾ ನಾನು ಕೂಡ ಸ್ವಲ್ಪ ತರಕಾರಿ ಹಣ್ಣು ತೊಗೊಂಬರೋಣ ಅಂತ ಹೋಗ್ಬಿಟ್ಟು ತರಕಾರಿ ಮತ್ತು ಬಾಳೆಹಣ್ಣು ಇರಲಿಲ್ಲ, ಬಾಳೆಹಣ್ಣು ಹಾಗೆ ಸ್ವೀಟ್ ಮಾಡೋಣ ಅಂತ ಜಾಮೂನ್ ಪ್ಯಾಕೆಟೆಲ್ಲ ತೊಗೊಬಂದೆ. ಬೆಳಗ್ಗೆ ಲಂಚ್ ಬಾಕ್ಸಿಗೆ ಮತ್ತು ಬ್ರೇಕ್ಫಾಸ್ಟಿಗೆಲ್ಲ ಸ್ವೀಟ್ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ನೈಟ್ಗೆ ಮಾಡೋಣ ಅಂತ ಸುಮ್ಮನಾದೆ. ನಾನು ಚಿಕ್ಕದ್ರಿಂದನೂ ಹಿಡಿದು ಅಷ್ಟೇ, ನಮ್ಮಮ್ಮ, ನಾನು, ನನ್ನ ತಮ್ಮ, ನನ್ನ ತಂಗಿ ಯಾರಿಗಾದ್ರೂ ಬರ್ತಡೇಗೆ ಏನಿಲ್ಲ ಏನಿದ್ದರೂ ಕೂಡ ಹೊಸ ಬಟ್ಟೆ ಜಾಮೂನ್ ಅಂತೂ ಕಂಪಲ್ಸರಿ, ಮೂರು ಜನಕ್ಕೂ ಅದು ಕಂಪಲ್ಸರಿ ಅದು ಇದ್ದೇ ಇರ್ತಾಯಿತ್ತಿತ್ತು. ಹಂಗಾಗಿ ನಾವು ಕೂಡ ಎಲ್ಲದ್ರ ಜೊತೆಗೆ ಜಾಮೂನ್ ಕೂಡ ಒಂದು ಫಿಕ್ಸು ಸ್ವೀಟ್ ಅಂತಲೇ ಹೇಳ್ಬೋದು, ಪ್ರತಿಯೊಬ್ಬರು ಮಾಡ್ತೇವೆ. ಕೇಕ್ ಬಂದುಬಿಟ್ಟು ಈ ಥರ ಇತ್ತು, ಹ್ಯಾಪಿ birthday ಅಪ್ಪ ಅಂತ ಬರ್ಸಿದ್ವಿ.
ಅಪ್ಪ, ನಿಂಗೊಂದು ಹೇಳ್ಬೇಕು ಅಪ್ಪ. ಅಪ್ಪ, ನಿಂಗೊಂದು ಹೇಳ್ಬೇಕು.
ಆ್ಯಕ್ಚುಲಿ ಅವರು ಮಲ್ಕೊಂಡಿದ್ರು, ಎದ್ದೇಳಿಸ್ಬಿಟ್ಟು ಸಡನ್ನಾಗಿ ಎದ್ದೇಳಿಸಿದಾಗ ಅವ್ರಿಗೆ ಒಂಥರ ಅವ್ರ ರಿಯಾಕ್ಷನ್ನೇ ನೋಡಿ ಯಾವ ಥರ ಇದೆ.
ಹೆಂಗಿದೆ? ಹಾ, ಹೆಂಗಿದೆ? ಹಾ.
ಹಾಗೆಯೇ ನಮ್ಮ ಮಾವ ಕೂಡ ಬಂದಿದ್ದರು.
ಸೇಟ್ ಆಗ್ಬಿಡ.
ತಾನೆ ಆ ದುಡ್ಡಿಂದ ತಾತ, ನೀ ಕೊಡ್ತಿರ್ತಾನೆ, ಆ ದುಡ್ಡಿಂದ ನಾವು ಬೈ ಮಾಡಿದ್ದೇವೆ.
ಯಾರು ದುಡ್ಡ?
ಹೆಡ್ಲೈನ್ಸ್ ಬರುತ್ತೆ ಬಿಡ.
ಅವಾಗ ಹ್ಯಾಂಡ್ಲೈನ್ಸ್ ಬೇಡ, ನಿನ್ ಬರ್ತಾಳೆ ಇವತ್ತು ಇದ್ದಿದ್ದು.
ಹ್ಯಾಪಿ ಬರ್ತ್
ಹ್ಯಾಪಿ birthday ಅಪ್ಪ.
ಅಲ್ಲ, ಅಪ್ಪ ಅಲ್ವ, ಅಮ್ಮಂಗ ಅಮ್ಮಂಗ ಅಪ್ಪನ.
ಬರತ್ತೆ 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 ಇಲ್ಲೇ.
ಅಯ್ಯ, ಅಮ್ಮಂಗ್ ಅಮ್ಮಂಗ ಅಪ್ಪ ಅಲ್ಲ, ತಾತಂಗ ಅಪ್ಪ.
ಹಾ ತಾತ ಬಾ.
ಬರೀ ಹ್ಯಾಪಿ birthday. ಆ ರೈಟ್.
ತಾತ ಬಾ, ಕುತ್ಕಲ್ ಬಾ. ತಾತ ಇಟ್ಕೋ, ತಾತ ಅಣ್ಣ ಇಟ್ಕೋ. ಪ್ಲೀಸ್ ಹಂಗ.
ಹ್ಯಾಪಿ birthday ಅಪ್ಪ ಮಾಡಲಿ ಬಿಡು, ಅಪ್ಪ ಥರ ಮಾಡೆ. Happy birthday to you.
ಹಿಂಗೆ ನೀಟಾಗಿ ಕೊಡಬೇಕು.
ಏಯ್ ಚಿನ್ನು,
ಅದೇನ್ ತಗೋ.
ಅವರಿಗೆ surprise ಕೊಡೋಕ್ಕೋಗಿ ಅವ್ರ ರಿಯಾಕ್ಷನ್ ನೋಡಿಬಿಟ್ಟು ನಮ್ಗಳಿಗೆ ಸರ್ಪ್ರೈಸ್ ಆಯಿತು, ಆ ಥರ ಆಯಿತು. ಹಾಗೆಯೇ ಬಂದುಬಿಟ್ಟು ನೆಕ್ಸ್ಟು ಊಟಕ್ಕೆ ಜಸ್ಟ್ ಬಿರಿಯಾನಿ ಸಾಕು ಅಂದಿದ್ರು. ಹಂಗಾಗಿ ಜಸ್ಟ್ ಬಿರಿಯಾನಿ ಮತ್ತು ಜಾಮೂನ್ ಅಷ್ಟೇ ಮಾಡಿದ್ದೆ.
ಶುಗರ್.
ನಾಡ್ದೆ ಮಾಡಿಸು, ಹೋಗು ಹೋಗುತ್ತೆ. ನಾಡ್ದೆ ಮಾಡ್ಸಪ್ಪ.
ಬತ್ತಗ ಚಳಿ ಆದ್ರೂ ತಿನ್ನು ಚಳಿ.
ಏ ಬಿಡು she.
ಹ್ಞೂ, ತಗೋ, ಚಳಿ ಆಗ್ತೀನಿ.
Happy birthday.
Thank you.
ನಾಚಿಕೆ.
ನೀವು ಸಾಕು, ನೀವು ಸಾಕು.
ನಮ್ಮ ಯಜಮಾನರು ಇದ್ದಿದ್ರಲ್ಲೂ ವಿಡಿಯೋ ಮುಂದೆ ಅಂತೂ ಇನ್ನೂ ಸ್ವಲ್ಪ ಜಾಸ್ತಿನೇ ಮಾತಾಡಲ್ಲ ಅಂತಲೇ ಹೇಳ್ಬೋದು.
ಸಿಹಿ ಸ್ವೀಟ್.
ಸ್ಟಾರ್ಟಿಂಗ್ ಹೊಸ್ದಲ್ವ, ಅದಕ್ಕೋಸ್ಕರ ಜಸ್ಟ್ ಹ್ಞೂ ಅಷ್ಟೆ.
ಯಾವುದೇ
ಬರ್ತಡೆ
ಹ್ಞೂ, ಏನು?
ಹೆಂಗಿದೆ ಅಪ್ಪ ಊಟ?
ಎಲ್ಲ ನಿಂದು ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ ಮಗ. ನೀನು ಅರೇಂಜ್ಮೆಂಟ್ ಮಾಡಿ ಎಲ್ಲ ಸೂಪರಾಗಿ ಮಾಡ್ತೀಯ. ಎಲ್ಲ ಕೇಕ್ ಬರೋಕ್ಕೆಲ್ಲ ನಿನ್ನ ಹಿರಿ ಮಗನೇ ಪ್ಲ್ಯಾನ್ ಮಾಡ್ಯಾನ, ನಂಗೆ ಗೊತ್ತೇ ಇಲ್ಲ.
ಹೆಂಗಿದೆ ಬಿರಿಯಾನಿ?
ಹ್ಞೂ,
ಹ್ಞೂ,
ಸಖತ್ತಾಗಿದೆ.
ಹೆಂಗಿದೆ ಬಿರಿಯಾನಿ? ಹೆಂಗೈತೆ ಬಿರಿಯಾನಿ? ಚೆನ್ನಾಯ್ತಾ ಸರ್? ನಿಮಗೆ ಹೆಂಗಿದೆ? ಹಾಂ, ಬಿರಿಯಾನಿ ಹೆಂಗಿದೆ?
ಕೈವಾಡ. ಪ್ರಜ್ವಲ್ ಪೆನ್ ಡ್ರೈವ್ನ ಹಿಂದೆ ಕೈವಾಡ. ಪ್ರಜ್ವಲ್ ರೇವಣ್ಣ ವಿಡಿಯೋ ಬಿಡುಗಡೆ ಹಿಂದೆ ಕುಮಾರಸ್ವಾಮಿ ಕೈವಾಡವಿದೆ ಅಂತ ಆರೋಪ ಮಾಡಿದ್ದಾರೆ.
ಮಾತಿಲ್ಲ. ಏನು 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 ಹೇಳ್ದಲ್ಲ?
ಏನು? ಏನು?
ಏನು ಹೇಳ್ದಲ್ಲ?
ಯಾವ ಯಾವ್ದ್ರ ಬಗ್ಗೆ?
ಏನಿಲ್ಲ. ಏನು ಸರ್?
ಡಿಕೆ ಸಹೋದರರ ಆರೋಪಕ್ಕೆ ಮಾಜಿ ಸಿಎಂ ಕುಮಾರಸ್ವಾಮಿ
ಏನು? ಏನು?
ಏನಿಲ್ಲ.
ಕೆಂಡಾಮಂಡಲರಾಗಿದ್ದಾರೆ. ಗರಂ ಆಗಿ ಉತ್ತರ ಕೊಟ್ಟಿದ್ದಾರೆ.
ಅದೇ.
ಪ್ರಜ್ವಲ್ ರೇವಣ್ಣನ ಡ್ರೈವರ್ ಆಗಿದ್ದ ಕಾರ್ತಿಕ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇನ್ನೂ ಇಷ್ಟ ಆಗಿದರೆ ಬೇರೆಯವರು ಕೂಡ ಶೇರ್ ಮಾಡಿ. Thank you.